ರೋಗಿಗಳ ಜೀವ ಉಳಿಸುವ ಮಾತೃ ಸ್ವರೂಪಿಗಳು ವೈದ್ಯರು. ಚಿಕಿತ್ಸೆ ಪಡೆಯುವ ಸಂದರ್ಭದಲ್ಲಿ ವೈದ್ಯರನ್ನ ಗೌರವಿಸಿ ಆರೋಗ್ಯ ಸೇವೆ ಪಡಿಬೇಕು ಅಂತ ದ್ವಾರನಕುಂಟೆ ಗ್ರಾಮ ಪಂಚಾಯಿತಿ ಅಧ್ಯಕ್ಷೆ ಗೌರಮ್ಮ ನಾಗರಾಜು ಹೇಳಿದ್ರು. ಶಿರಾ ತಾಲೂಕಿನ ದ್ವಾರನಕುಂಟೆ ಗ್ರಾಮದ ಪ್ರಾಥಮಿಕ ಆರೋಗ್ಯ ಕೇಂದ್ರದಲ್ಲಿ ಮಂಗಳವಾರ ನಡೆದ ವಿಶ್ವ ವೈದ್ಯರ ದಿನ ಕಾರ್ಯಕ್ರಮ ಉದ್ಘಾಟಿಸಿ ಮಾತನಾಡಿದರು. ಸಮಾಜದಲ್ಲಿ ವೈದ್ಯರ ಆರೋಗ್ಯ ಸೇವೆ ಹೆಚ್ಚು ಮಹತ್ವವಾದದ್ದು. ಮನುಕುಲ ಉಳಿಯುವಿಗೆ ವೈದ್ಯರ ಕೊಡುಗೆ ಅಪಾರ ಅಂತ ತಿಳಿಸಿದರು. ಖ್ಯಾತ ಮೂಳೆ ತಜ್ಞ ಡಾಕ್ಟರ್ ಬಾಬು ರಾಜೇಂದ್ರ ಪ್ರಸಾದ್ ಮಾತನಾಡಿ, ಚಿಕಿತ್ಸೆಗೆ ಬರುವ ರೋಗಿಗಳನ್ನ ಗುಣಮುಖರನ್ನಾಗಿ ಮಾಡುವುದು ನಮ್ಮ ಆದ್ಯ ಕರ್ತವ್ಯ. ಚಿಕಿತ್ಸೆಯಲ್ಲಿ ಸಣ್ಣ ಪುಟ್ಟ ವ್ಯತ್ಯಾಸಗಳು ಆಗುವುದು ಸಹಜ. ಅಂತಹ ಸಂದರ್ಭದಲ್ಲಿ ವೈದ್ಯರನ್ನ ದೂರುವುದು ಸರಿಯಲ್ಲ. ಸಮಾಜ ಕೂಡ ವೈದ್ಯರ ಸೇವೆಯನ್ನ ಅರ್ಥ ಮಾಡಿಕೊಳ್ಬೇಕು. ವೈದ್ಯರ ಜೀವ ಉಳಿಸುವ ಪ್ರಯತ್ನ ನಮ್ಮದು ಅಂತ ಹೇಳಿದ್ರು. ಇದೇ ಸಂದರ್ಭದಲ್ಲಿ ವಿಶ್ವ ವೈದ್ಯ ದಿನಾಚರಣೆಯ ಅಂಗವಾಗಿ ಶಿರಾ ಸಾರ್ವಜನಿಕ ಆಸ್ಪತ್ರೆಯ ಖ್ಯಾತ ಮೂಳೆ ತಜ್ಞ ಡಾಕ್ಟರ್ ಬಾಬು ರಾಜೇಂದ್ರ ಪ್ರಸಾದ್, ಕಳಂಬೆಳ್ಳ ಪ್ರಾಥಮಿಕ ಆರೋಗ್ಯ ಕೇಂದ್ರದ ಡಾಕ್ಟರ್ ರಮೇಶ್, ಶಿರಾ ಸಾರ್ವಜನಿಕ ಆಸ್ಪತ್ರೆಗೆ ಆಯುಷ್ ವೈದ್ಯ ಡಾಕ್ಟರ್ ಪಾಂಡುರವರನ್ನ ಗೌರವಿಸಿ ಸನ್ಮಾನಿಸಲಾಯಿತು. ವೈದ್ಯಾಧಿಕಾರಿ ಡಾಕ್ಟರ್ ಕೆಜೆ ತಿಮ್ಮರಾಜು, ಶಿಕ್ಷಕ ರವೀಂದ್ರ, ಆರೋಗ್ಯ ಇಲಾಖೆಯ ಕವಿತಾ, ವಿಜಯಲಕ್ಷ್ಮಿ, ರೋಜಾ, ಫಾತಿಮಾ, ರಘು, ನರಸಿಂಹಮೂರ್ತಿ, ಲಲಿತಮ್ಮ ಸೇರಿದಂತೆ ಆಶಾ ಕಾರ್ಯಕರ್ತರು ಹಾಗೂ ವಿದ್ಯಾರ್ಥಿಗಳು ಈ ವೇಳೆ ಉಪಸ್ಥಿತರಿದ್ದರು.
ಅವರು ಅವ್ರು ನಮ್ಗೆಲ್ಲ ಮಾರ್ಗದರ್ಶಕರು. ಅವರ ಒಂದು ಒಳ್ಳೆಯದನ್ನ ಬಳಸ್ಬೇಕಂತ ಹೇಳಿ ಕೇಳ್ತಾ ಇದ್ದೀವಿ. ಜೊತೆಗೆ ಈ ಸಂದರ್ಭದಲ್ಲಿ ಮುಖ್ಯವಾಗಿ ಈ ಸಂದರ್ಭದಲ್ಲಿ ನಮ್ಮ ಆಸ್ಪತ್ರೆಯ ನಮ್ಮ ಆಸ್ಪತ್ರೆ ದಯವಿಟ್ಟು ಅರ್ಥ ಮಾಡ್ಕೊಳ್ಳಿ, ನಮ್ಮ ಆಸ್ಪತ್ರೆಯ ಒಂದು ಒಂದು ಹೆಸರು ಹೆಚ್ಚು ಹೆಸರನ್ನ ಹೆಚ್ಚಿಸೋದಕ್ಕೆ ಎಲ್ಲರೂ ಪರಿಚಯ ಮಾಡೋಕ್ಕೋಸ್ಕರ ನಮ್ಮ ನಮ್ಮ ಆಸ್ಪತ್ರೆಗೋಸ್ಕರನ ನಮ್ಮ ಒಂದು ಸಾರ್ವಜನಿಕ ಆಸ್ಪತ್ರೆ ಮುಖ್ಯವಾಗಿ ಡಾಕ್ಟರ್ ಆ ಇವ್ರನ್ನ ಬಾಬು ಪ್ರಸಾದ್ ಅವ್ರನ್ನ ಕೇಳ್ಕೊಂಡಾಗ ಅವ್ರು ತುಂಬಾ ಉಪಯೋಗ ಬಂದಿದ್ದಾರೆ. ಯಾಕಂದ್ರೆ ಅವರು ಸುಮಾರು ವರ್ಷಗಳ ಕಾಲ ಪ್ರಾರಂಭಿಕ ಹಂತದಲ್ಲಿ ನಾಪೋಕ್ಲು ಅಂತೇಳಿ ಕೊಡಗು ಜಿಲ್ಲೆಯಲ್ಲಿ ಸೇವೆ ಮಾಡ್ತಿದ್ರು. ಕೊಡಗು ಗೊತ್ತಾ? ಕೊಡಗು ಕೊಡಗು ಅಂದ್ರೆ ಸೂಪರ್ ಅಂತೀವಿ ನಾವು. ಸೂಪರ್ ಅಂದ್ರೆ ಏ ನೇಚರ್ ತುಂಬಾ ಚೆನ್ನಾಗಿರುತ್ತೆ, ಮಳೆ ಬರುತ್ತೆ, ಬೆಟ್ಟ ಇರುತ್ತೆ, ಗುಡ್ಡ ಇರುತ್ತೆ ಅಂತ ಹೇಳ್ತಿರ್ತಾರೆ. ಆರು ವರ್ಷಗಳ ಕಾಲ ನಾಪೋಕ್ಲಿಂದ ಅವ್ರು ತಪ್ಪಿಸ್ಕೊಂಡ್ ಬಂದ್ರೆ ಅವ್ರು ಬಿಡ್ತಿರ್ಲಿಲ್ಲ. ಯಾರೋ ಮಕ್ಕಳು ಏನೋ ಮಾಡ್ಕೊಂಡು ಬಂದು ನಮ್ಮ ಬುಕ್ಕಾಪುರ ಸೇವೆಗೆ ಸೇರ್ಕೊಂಡ್ರು. ನಮ್ಮ ಅನುಕೂಲ, ನಮ್ಮ ನಮ್ಮ ಒಂದು ನಮ್ಮ ಸಂತೋಷ ಅವ್ರು ಬಂದ್ ಸೇರಿದ್ರು. ನಮ್ಮೊಂದು ಶಿರಾ ತಾಲೂಕಿನ ಹೆಮ್ಮೆ ಅಂತ ಹೇಳ್ಕೋರು, ಆ ಒಂದು ಅದೃಷ್ಟ ಅಂತ ಬಂದ್ ಸೇರ್ಕೊಂಡ್ರು. ನಾವು ಸಾರ್ ಕೇಳಿದೆ, ಸರ್ ನೀವು ಎಷ್ಟು ಚೆನ್ನಾಗಿದೆ ಸರ್, ನಾಪೋಕ್ಲು ತುಂಬಾ ಚೆನ್ನಾಗಿದೆ ಸರ್, ಕೊಡಗಂದ್ರೆ ಸೂಪರ್ ಆಗಿರುತ್ತೆ, ನೇಚರ್ ಚೆನ್ನಾಗಿರುತ್ತೆ, ನೋಡಕ್ ಹಂಗೆ ಸರ್. ಹೌದಪ್ಪ ತಿಂಬ್ರದು ನೀನೇ ಕರೆಕ್ಟೇನೆ, ಅಲ್ಲಿ ಬಂದು ಹೋಗಿ ಚೆನ್ನಾಗಿರುತ್ತೆ, ಅಲ್ಲಿ ಇರೋದು ಗೊತ್ತಾಗುತ್ತೆ. ಚಡ್ಡಿ ಒಣಗಲ್ಲ ಅಂತ ಹೇಳ್ತಾರೆ. ಇದೇ ಮತ್ತೆ ಹೇಳಿದ್ರು, ಅಲ್ಲಿ ಚಡ್ಡಿ ಒಣಸಕ್ಕಾಗ ಹಂಗ್ ಮಳೆ ಬರುತ್ತೆ, ಬಂದು ಹೋಗಿ ಚೆನ್ನಾಗಿರುತ್ತೆ. ಕೊಡಗು ಮಡಿಕೇರಿ ಬಂದ್ರೆ ನೋಡಕ್ ಚೆನ್ನಾಗಿರುತ್ತೆ, ಅಲ್ಲಿ ವಾತಾವರಣ ಚೆನ್ನಾಗಿರೋ ಅಂತ ಹೇಳೋರು. ಏನು ತುಂಬಾ ಚೆನ್ನಾಗಿ ಕೆಲಸ ಮಾಡಿಸಿ ಅವ್ರ ಎಮ್ ಎಲ್ ಎ ಬಿಡಕ್ಕೆ ರೆಡಿ ಇರ್ಲಿಲ್ಲ. ಆದ್ರೂ ಏನೋ ಇಲ್ಲ ಸರ್ ಹಿಂಗ್ ಹೋಗ್ಬೇಕು, ನಮ್ ಕಡೆ ನೇಟಿವ್ ಅಲ್ಲಿದೆ ಅಂತ ಏನೋ ಒಂದು ಐದು ವರ್ಷ ಸರ್ವಿಸ್ ಮಾಡಿ ಬಂದ ಬುಕ್ಕಾಪುರ ಸರ್ವಿಸ್ ಮಾಡಿದ್ರು. ಬುಕ್ಕಾಪುರದ ಒಳ್ಳೆಯ ಸುತ್ತಾಡ್ರು. ನಂತರ ಅವರು ಎಂಟ್ರೆನ್ಸ್ ಬರ್ದು ಆರ್ಥೋಪೆಡಿಕ್ ಮೂಳೆ ಅದು ಅವ್ರು ಪಾಸ್ ಆದ್ರು ನಾವು ಫೇಲ್ ಆದ್ರೆ ಅಷ್ಟೇ. ನಾವು ಫೇಲ್ ಆಗಿ ಇವ್ರು ಕಂಡಿದೀವಿ, ಪಾಸ್ ಆಗಿ ಮುಂದೆ ಹೋಗ್ತಾರೆ ಅವ್ರು ಅಷ್ಟೇನೆ. ಮೂಳೆ ಆರ್ಥೋಪೆಡಿಕ್ ಆ ಮಾಡಿಬಿಟ್ಟು ಪಿ ಜಿ ಮಾಡಿ ನಲ್ವತ್ತು ಎರಡು ವರ್ಷದ ನೆಕ್ಸ್ಟ್ ನಮ್ಮ ಸಿರಿಗಳು ಸರ್ವಿಸ್ ಮಾಡ್ಬೇಕಂತೇಳಿ ಬಂದು ಇಲ್ಲಿ ಸರ್ವಿಸ್ ಮಾಡ್ತಿದ್ದಾರೆ. ತುಂಬಾ ಹೆಸರು ಗಳಿಸಿದ್ದಾರೆ. ಮೂಳೆ ರೋಗದಾಗಿ ಅವರು ನಮ್ಮ ಆಸ್ಪತ್ರೆಗೆ ಬಂದು ಏನೋ ಸಣ್ಣ ಒಂದು ಕಾಣಿಕೆ ಸ್ವೀಕರಿಸಕ್ ಬಂದ್ರೆ ನನ್ನ ಮಾತಿ ಬೆಲೆ ಕೊಟ್ಟು ಅವ್ರನ್ನ ಯಾವಾಗ ಚಿರಋಣಿ ಆಗಿರ್ತೀನಿ ಅಂತ ಹೇಳ್ತಾ ಇದ್ದೀನಿ. ಮುಖ್ಯವಾಗಿ ಅದೆಲ್ಲ ಮುಖ್ಯವಾಗಿ ನಮ್ಮ ಕಾ ನಮ್ಮ ಆಸ್ಪತ್ರೆ ಕಾಯಕಲ್ಪ ಇತರ ಎನ್ ಕ್ಯೂ ಎಸ್ ತಂಡಕ್ಕೆ ಎನ್ ಕ್ಯೂ ಎಸ್ ತಂಡ ಅತಿ.
ನಾನು ಯಾವುದೇ ಒಂದು ನನ್ನ ವೃತ್ತಿ ಜೀವನದಲ್ಲಿ ನಾನು ಏನೇ ಒಂದು ಮೈಲುಗಲ್ಲು ಅಚೀವ್ ಮಾಡುವಾಗ, ನಾನು ಏನೋ ಒಂದು ಮಾಡುವಾಗ ಅವ್ರ ಸಲಹೆ ಸೂಚನೆ ತುಂಬಾ ತಗೊಂಡಿದ್ದೀನಿ. ಎಲ್ಲದರಲ್ಲೂ ಅವ್ರ ಸೂಚನೆ ಸಲಹೆ ಪಡ್ಕೊಂಡೇ ನಾನು ಮುಂದುವರೆದಿದ್ದೀನಿ. ಹಾಗಾಗಿ ನನಗೊಂಥರ ಅಣ್ಣ ಇದ್ದಂಗೆ ಅವರು. ಅವರು ಯಾವಾಗ ಕರೆದ್ರು ನಾನು ಇಲ್ಲ ಅನ್ನೋ ಮಾತೇ ಇಲ್ಲ, ಬಂದೇ ಬರ್ತೀನಿ. ಹಾಗಾಗಿ ಈ ದಿನ ಕರೆದ್ರು, ಹಿಂಗ್ ಇಟ್ಕೊಂಡಿದೀವಿ ಬನ್ನಿ ಅಂತ ಹೇಳಿ ನನಗೆ ತುಂಬಾ ಖುಷಿ ಆಯ್ತು. ಆಯ್ತು ಬರ್ತೀನಿ ಅಂತ ಹೇಳಿ ಬಂದೆ. ಈ ಸಮಾರಂಭದ ಉದ್ದೇಶ ಈಗಾಗ್ಲೇ ನಮ್ಮ ಎಲ್ಲ ಪೂರ್ತಿ ಮಾಹಿತಿ ನಮ್ಮ ತಿಮ್ಮರಾಜ್ ಸರ್ ಕೊಟ್ಟಿದ್ದಾರೆ. ಹೆಚ್ಚಿಗೆ ನಾನು ಏನು ಹೇಳ್ಬೇಕಾಗಿಲ್ಲ. ನಾನು ಹೇಳೋದಿಷ್ಟೇ, ಅವರು ಲಾಸ್ಟ್ ನಲ್ಲಿ ಹೇಳಿದ್ರಲ್ಲ ಅದನ್ನ ಮಾತ್ರ ಒಂದ್ ಸ್ವಲ್ಪ ನಾನು ಒತ್ತಿ ಹೇಳ್ತೇನೆ. ಏನು, ನಾವು ನಿಮ್ಮಂತೆ ಮನುಷ್ಯರು, ಆಯ್ತಾ? ನಾವು ನಿಮ್ಮಂತೆ ಮನುಷ್ಯರು, ನಮ್ಗೆ ಸೇವೆ ಮಾಡೋದಕ್ಕೆ ಅವಕಾಶ ಮಾಡ್ಕೊಡಿ, ಸೇವೆ ಮಾಡೋದಕ್ಕೆ ಅವಕಾಶ ಮಾಡ್ಕೊಡಿ, ನಮ್ಮನ್ನು ಮನುಷ್ಯರು ಅನ್ನೋದೊಂದು ಕನ್ಸಿಡರೇಷನ್ ಇಟ್ಕೊಳ್ಳಿ, ಆಯ್ತಾ? ಸೊ ಅಷ್ಟ್ ಹೇಳ್ತಾ ನಮ್ಮ ಶಕ್ತಿ ಮೀರಿ ನಮ್ಗಾದಷ್ಟು ಅನುಕೂಲನ ನಾವು ಇಲ್ಲಿ ಮಾಡ್ಕೊಡೋದ್ ಪ್ರಯತ್ನ ನಾನು ಮಾಡ್ತಾ ಇದೀವಿ. ಈಗ ಶಿರಾ ಜನರಲ್ ಹಾಸ್ಪಿಟಲ್ ಅಲ್ಲೂ ಅಷ್ಟೇ, ಮೊದ್ಲಿಗೆ ಮೂಳೆಗೆ ಸಂಬಂಧಪಟ್ಟಿದ್ದ ಯಾವುದೇ ಆಪರೇಷನ್ಗಳು ನಡೀತಾ ಇರ್ಲಿಲ್ಲ. ಈಗ ಎಲ್ಲ ಸರ್ಜರೀಸು ಶುರು ಮಾಡಿದೀನಿ. ಸುಮಾರು ನಾನು ಬಂದು ಒಂದು ನಾಲ್ಕು ಐದು ವರ್ಷ ಆಯ್ತು. ಐದು ವರ್ಷದಿಂದ ಸುಮಾರು ಎಷ್ಟೋ ಸರ್ಜರೀಸ್ ಆಗ್ತಾ ಇದೆ, ಅನುಕೂಲ ಆಗ್ತಾ ಇದೆ. ಈ ಅನುಕೂಲನ ನೀವೆಲ್ಲ ಸದುಪಯೋಗ ಪಡ್ಕೊಳ್ಳಿ, ಆಯ್ತಾ? ಸದುಪಯೋಗ ಪಡ್ಕೊಂಡು ಒಳ್ಳೆ ಆರೋಗ್ಯದ ಅಡಿಯಲ್ಲಿ ನಿಟ್ಟಿನಲ್ಲಿ ಹೆಜ್ಜೆ ಇಡಿ ಒಂದು. ಆಮೇಲೆ ಈ ನಾವು ಆಗ್ಲೇ ನಾವು ನೆನ್ಸ್ಕೊಂಡಂಗೆ ಬಿ ಸಿ ರಾಯ್ ಅವ್ರನ್ನ ನಾವು ತುಂಬಾ ನೆನ್ಸ್ಕೊಳ್ತೀವಿ. ಈಗಿನ ಪರಿಸ್ಥಿತಿನಲ್ಲಿ ಅಂತ ಒಂದು ವೈದ್ಯರು, ಸಮಾಜಮುಖಿಯಾದಂತ ವೈದ್ಯರು ಸಿಗೋದು ತುಂಬಾ ಕಷ್ಟ ಇದೆ. ಅವರು ಸಮಾಜದ ಕರ್ತವ್ಯನೂ ಮಾಡೋರು, ಅವರ ವೃತ್ತಿ ಧರ್ಮನೂ ನಿರ್ವಹಿಸೋರು, ಎರಡನ್ನೂ ತೂಗಿಸ್ಕೊಂಡು ಹೋಗುವಂತ ವೈದ್ಯರು ಈಗಿನ ಪರಿಸ್ಥಿತಿಯಲ್ಲಿ ತುಂಬಾ ವಿರಳ. ನಾವೆಲ್ಲ ನಮ್ಮ ವೈದ್ಯ ಮಿತ್ರರು, ನಮ್ಮೆಲ್ಲ ಸಿಬ್ಬಂದಿಗಳು, ನಾವೆಲ್ಲ ಅವ್ರನ್ನ ಒಂದು ಮಾದರಿಯಾಗಿ ತಗೋಬೇಕು. ಅವರ ರೀತಿಯಲ್ಲಿ ನಾವು ಅವ್ರ ರೀತಿಯಲ್ಲಿ ನಡ್ಸಕ್ಕಾಗ್ದಿದ್ರು ಅವ್ರ ನಡೆಸಿದ್ರಲ್ಲಿ ಒಂದು ಹತ್ತು ಪರ್ಸೆಂಟ್ ಆದ್ರೂ ಅವರ ಗುಣಗಳನ್ನ ನಾವು ನಾವು ಹೊಂದ್ಕೊಂಡ್ರೆ ಎಷ್ಟೋ ನಮ್ಮ ಜೀವನದಲ್ಲಿ ನಾವು ಮೇಲ್ ಬರ್ತೀವಿ ಅಂತ ಹೇಳ್ತಾ ಈ ಒಂದು ಸುಂದರ ಸಮಾರಂಭಕ್ಕೆ ನನ್ನ ಕರೆ.
ಮತ್ತು ಅವರ ಸವಿನೆನಪಿಗಾಗಿ ಒಂದು ವೈದ್ಯರ ದಿನಾಚರಣೆ ಅಂತ ಇಡೀ ದೇಶಾದ್ಯಂತ ಮಾಡ್ತಾ ಇದೀವಿ. ಸೊ ಈ ದಿನ ಆ, ಪ್ರಾಥಮಿಕ ಆರೋಗ್ಯ ಕೇಂದ್ರ ದ್ವಾರನಕುಂಟೆ ವತಿಯಿಂದ ನಾನು ಆ, ಸಲ್ಲಿಸಿದ ಇಪ್ಪತ್ತು ವರ್ಷದ ಸೇವೆಯನ್ನ ಪರಿಗಣಿಸಿ ಆ, ಡಾಕ್ಟರ್ ತಿಮ್ಮರಾಜ್ ಸರ್ ಅವರು ಮತ್ತು ಅವರ ಸಿಬ್ಬಂದಿ ವರ್ಗದವರು ಒಂದು ಕಿರುಕಾಣಿಕೆಯನ್ನ ಕೊಡ್ಲಿಕ್ಕೂ ಆ ಅಂತೇಳಿ ಕರೆಸಿದ್ದಾರೆ. ಸೊ ಅವ್ರಿಗೆ ನಾನು ಆಭಾರಿಯಾಗಿರ್ತೇನೆ. ಆ ಮತ್ತು ಇವರ ಒಂದು ಆಸ್ಪತ್ರೆ ಎನ್ಕ್ವಾಸ್ ಅಸೆಸ್ಮೆಂಟ್ ಅಲ್ಲಿ ಆ, ತುಂಬಾ ಚೆನ್ನಾಗಿ ಆ ಸ್ಕೋರ್ ಆಗಿದೆ. ಸೊ ಅದಕ್ಕೆ ಇವ್ರಿಗೆ ನಾನು ಅಭಿನಂದನೆಗಳನ್ನ ಸಲ್ಲಿಸ್ತೀನಿ. ಈ ಆಸ್ಪತ್ರೆ ಮತ್ತು ಸಿಬ್ಬಂದಿ ವರ್ಗದ ಮತ್ತು ವೈದ್ಯರಿಗೆ ಅಭಿನಂದನೆ ಸಲ್ಲಿಸ್ತೀನಿ. ಈ ಒಂದು ಸ್ಕೋರ್ ಆಗೋದಕ್ಕೆ ನನ್ನದೇನಂತ ಹೆಚ್ಚುಗಾರಿಕೆ ಇಲ್ಲ. ಇಲ್ಲಿದ್ದಂತ ಒಂದು ಏನ್ ಆಸ್ಪತ್ರೆಯಲ್ಲಿ ಚಿಕ್ಕ ಪುಟ್ಟ ಬದಲಾವಣೆ ಏನಿತ್ತು ಅದನ್ನ ಆ ಸರ್ ಅವ್ರಿಗೆ ತಿಳಿಸ್ದೆ. ಸೊ ಅದನ್ನ ಬದಲಾವಣೆಯನ್ನ, ಯಾಕಂದ್ರೆ ಅವರಲ್ಲಿ ಒಂದು ವಿಶಿಷ್ಟ ಗುಣ ಇದೆ, ಯಾರಾದ್ರೂ ಏನಾದ್ರೂ ಹೇಳಿದ್ರೆ ಫಸ್ಟ್ ಅದನ್ನ ಆ ತಗೋತಾರೆ. ಆ ವಿಷಯವನ್ನ ನಾನು ಹೆಂಗ್ ಬದಲಾವಣೆ ಮಾಡ್ಬೇಕು ಅಂತ ಹೇಳಿ ಕನ್ಸಿಡರ್ ಮಾಡ್ಕೋತಾರೆ. ಅವರಲ್ಲಿ ಅದೊಂದು ಅದೊಂದು ಹೆಚ್ಚುಗಾರಿಕೆ ಗುಣ.
ಬಿಟ್ಬಿಟ್ಟು ಬಾ, ಆಯ್ತು.
ಅದನ್ನ ಡಾಕ್ಟರ್ ಹೇಳ್ಬೇಕು ಅಥವಾ ಬೇರೆ ಅಂತಲ್ಲ, ಯಾರು ಡಾಕ್ಟರ್ ಇಂದ ಹಿಡಿದು ಗ್ರೂಪ್ ಡಿ ವರ್ಗು ಯಾರು ಹೇಳಿದ್ರು ಸರ್ ಇದನ್ನ ಬದಲಾವಣೆ ಮಾಡೋಣ ಸರ್, ಇದು ಈ ತರ ಇದೆ, ಇದನ್ನ ಬದಲಾವಣೆ ಮಾಡೋದ್ರಿಂದ ನಮ್ಮ ಆಸ್ಪತ್ರೆಯಲ್ಲಿ ಆ, ಸ್ವಲ್ಪ ನಾವು ಚೇಂಜಸ್ ನೋಡ್ಬೋದು ಅಂತಂದ್ರೆ ಎಸ್ ಆಯ್ತು, ಅವಾಗ್ಲೇ ಅದು ಇಮಿಡಿಯೇಟ್ ಬದಲಾವಣೆ ಆಗುತ್ತೆ.
ಬೇರೆ ವೆಹಿಕಲ್ ಇದೆ ಅಲ್ವಾ? ಯಾವ ಗಾಡಿ?
ಸೊ ಆ ಒಂದು ಒಳ್ಳೆ ಗುಣ ಇರೋದ್ರಿಂದ ಅವ್ರು ಇಲ್ಲಿವರೆಗೂ, ಅಂದ್ರೆ ನಾನು ಅವ್ರಿಗೆ ಆಕ್ಚುಲಿ ಬಂದು ನಾನು ಡ್ಯೂಟಿ ರಿಪೋರ್ಟ್ ಮಾಡ್ಕೊಂಡಿದ್ದೆ ಅವ್ರ ಹತ್ರ.
ಯಾವ ಗಾಡಿ ಕೊಡ್ತಾರೆ?
ಸೊ ಹಾಗಾಗಿ ನಾನು ಇಲ್ಲಿವರೆಗೂ ನಾನ್ ಕಂಡಂತೆ ಅವ್ರು ಎಲ್ಲಾ ಕಡೆನೂ ಸಕ್ಸಸ್ ಆಗೋದಕ್ಕೆ ಕಾರಣ ಅವರಲ್ಲಿರೋ ಈ ಗುಣ. ಯಾರು ಯಾವುದನ್ನೇ ಒಂದು ಒಳ್ಳೇದನ್ನ ಕೊಟ್ಟರು ಕೂಡ ಅದು ನನ್ನ ಆಸ್ಪತ್ರೆಗೆ, ನನ್ನ ಆಸ್ಪತ್ರೆ ಅಭಿವೃದ್ಧಿಗೆ ಅಂತ ಹೇಳಿ ಅದನ್ನ ಕನ್ಸಿಡರ್ ಮಾಡಿ ಮಾಡ್ಕೋತಾರೆ. ಒಂದ್ ರೀತಿ ಹೇಳ್ಬೇಕು ಅಂತಂದ್ರೆ ಹಲವಾರು ಬಿ ಸಿ ರಾಯರವರ ಗುಣಗಳು ಕೂಡ ಅವರಲ್ಲಿದೆ. ಅವರನ್ನ ಕಂಡು ನಾನು ಹಲವಾರು ಗುಣಗಳನ್ನ ನಾನು ಬೆಳೆಸ್ಕೊಂಡಿದ್ದೀನಿ. ಅದರಲ್ಲಿ ಹೇಳ್ಕೊಳ್ಳೋದಕ್ಕೇನು ಇದೇನಿಲ್ಲ, ಯಾಕಂದ್ರೆ ಆ ಅವರಲ್ಲಿರೋ ಆ ಗುಣಗಳನ್ನ ನಾನು ಕೂಡ ಕೆಲವೊಂದನ್ನ ಅಡಾಪ್ಟ್ ಮಾಡ್ಕೊಂಡಿದ್ದೀನಿ. ಸೊ ನನಗೆ ಒಂದೇನಂದ್ರೆ ಈ ರೀತಿ ನೆನಪಿನ ಕಾಣಿಕೆಗಳು ಕೊಟ್ಟಾಗ ನಮ್ಮನ್ನ ನೋಡ್ತಕ್ಕಂಥ ಕಣ್ಣುಗಳು ಜಾಸ್ತಿ ಆಗ್ತವೆ ಅಂತ ಅನ್ನೋದು ನನ್ನ ಆ, ಅನಿಸಿಕೆ. ಆಮೇಲೆ ನಮ್ಮಿಂದ ಅತಿ ಹೆಚ್ಚಾದನ್ನ ಸಮಾಜ ಹೆಚ್ಚಾಗಿ ಬಯಸುತ್ತೆ ಅನ್ನೋದು ಒಂದು ನನ್ನ ಅನಿಸಿಕೆ. ಯಾಕಂದ್ರೆ ಒಂದ್ಸಾರಿ ಒಬ್ಬ ವ್ಯಕ್ತಿಯನ್ನ ಗುರುತಿಸಿ ಅವನ ಸೇವೆಯನ್ನು ಗುರುತಿಸಿ ಒಂದ್ ನಾಲ್ಕು ಜನ ಏನಾದ್ರೂ ಸನ್ಮಾನ ಮಾಡಿದ್ರು ಅಥವಾ ಏನಾದ್ರೂ ಒಂದು ಆ ಯಾವ್ದಾದ್ರು ಒಂದು ಪ್ರಶಸ್ತಿ ಕೊಟ್ರು ಅಥವಾ ಕಿರುಕಾಣಿಕೆ ಏನಾದ್ರು ಕೊಟ್ಟಾಗ ಏನಾಗುತ್ತೆ, ನಮ್ಮಿಂದ ಎಕ್ಸ್ಪೆಕ್ಟೇಷನ್ಸ್ ಸಮಾಜಕ್ಕೆ ಜಾಸ್ತಿ ಬರ್ತದೆ, ಇನ್ನು ಇನ್ನು ಇವರಿಂದ ಇನ್ನೂ ಏನಾದ್ರೂ ಪಡಿಬಹುದು ಅಂತ. ಸೊ ಹಾಗಾಗಿ ಪ್ರಶಸ್ತಿಗಳು ತಗೊಳ್ಬೇಕಾದ್ರೆ ಅಥವಾ ಎಲ್ಲಾದ್ರೂ ಒಂದ್ ಹತ್ರ ಸನ್ಮಾನ ತಗೊಳ್ಬೇಕಾದ್ರೆ ಬಹಳ ಭಯ ಆಗ್ತದೆ. ಕಾರಣ ಯಾಕೆಂತಂದ್ರೆ ನಮ್ಮಲ್ಲಿ ಆ, ನಮ್ಮನ್ನ ನೋಡ್ತಕ್ಕಂಥ ಕಣ್ಣು ಮತ್ತೆ ನಮ್ಮನ್ನ ನಮ್ಮಿಂದ ಹೆಚ್ಚು ಹೆಚ್ಚನ್ನ ಬಯಸ್ತಕ್ಕಂತಹ ಕಣ್ಣುಗಳ ಸಂಖ್ಯೆ ಜಾಸ್ತಿ ಆಗ್ತದೆ.
ದ್ವಾರನ್ಕುಂಟೆ.
ಸೊ ಈಗ ಮೊದ್ಲಿಗಿನ್ನ ಸ್ವಲ್ಪ ಜಾಸ್ತಿ ಆಯ್ತು ಅಂತ ನನ್ನ ಅನಿಸಿಕೆ. ಸೊ ಇಷ್ಟು ಮಾತ್ರ.